ನಾಡಿನ ಎಲ್ಲ ಸದ್ಭಕ್ತರೇ, ಇವತ್ತ ಬಹಳ ವಿಷಾದದ ಸಂಗತಿ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಎಲ್ಲರ ಆದರಣೀಯರು ಆಗಿರುವಂಥ ಲೋಕನಾಯಕ ಭೀಮಣ್ಣ ಖಂಡ್ರೆಯವರು ಇದೀಗ 10:50 ಗಂಟೆಗೆ ಅವರು ಲಿಂಗೈಕ್ಯರಾಗಿದ್ದಾರೆ. ಅವರ ಸಂಸ್ಕಾರ ನಾಳೆ ಸಾಯಂಕಾಲ, ಅಂದರೆ ನಾಳೆ 17 ಜನವರಿ ಸಾಯಂಕಾಲ 5 ಗಂಟೆಗೆ ಅವರ ವಿಧಿವಿಧಾನ ಸಂಸ್ಕಾರ ನಡೀತಾ ಇದೆ ಸರ್ಕಾರದ ಗೌರವದೊಂದಿಗೆ. ಅದಕ್ಕೆ ಅವರು ಜಾತ್ಯತೀತವಾಗಿ ನಾಡಿನ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದರು. ಅಂಥವರು ನಮ್ಮೆಲ್ಲರ ಅಗಲಿಕೆಯಿಂದ ನಮ್ಮೆಲ್ಲರಿಗೆ ಅತ್ಯಂತ ದುಃಖ ಆಗಿದೆ. ಒಬ್ಬ ನಾಡಿನ ಶ್ರೇಷ್ಠ ಮತ್ತು ಎಲ್ಲರ ಹೃದಯದಲ್ಲಿ ವಿರಾಜಮಾನವಾಗಿರುವಂಥವರು ಇವತ್ತು ನಾವು ಕಳ್ಕೊಂಡಿವಿ. ಅವರಿಂದ ತುಂಬಲಾರದಂಥ ಹಾನಿಯನ್ನು ಸಮಾಜ ಅನುಭವಿಸಿದೆ.
Light चाहिए।
ಅದಕ್ಕೆ ಅವರು ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಹತ್ತು ಹಲವಾರು ರೀತಿಯಿಂದ ಅವರು ಸಮಾಜ ಸೇವೆ ಸಲ್ಲಿಸಿರುವುದು ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿರುವಂಥ ಸಂಗತಿಯೇ. ಅಂಥ ಪೂಜ್ಯರ ಅಗಲಿಕೆ ನಮ್ಮೆಲ್ಲರಿಗೆ ದುಃಖವನ್ನು ತಂದಿದೆ. ಅವರೆಲ್ಲ ಕುಟುಂಬದವರಿಗೆ ದುಃಖ ತಡ್ಕೊಳ್ಳುವಂಥ ಶಕ್ತಿ ಆ ಗುರು ಬಸವಣ್ಣನವರು ಕೊಡಲಿ ಅಂತ ನಾನು ಪ್ರಾರ್ಥಿಸಿ, ಅವರು ನಾಳೆ 5 ಗಂಟೆಗೆ ಅವರ ಸಂಸ್ಕಾರಕ್ಕೆ ನಾವು ನೀವೆಲ್ಲರೂ ಭಾಗಿಯಾಗೋಣ ಅಂತ ಹೇಳಿ,
ಯಾವ ಪದ್ಧತಿ ಪ್ರಕಾರ ನಡೀತಾ ಇದೆ?
ಅವ್ರ ಪ್ರಕಾರ ಲಿಂಗಾಯತ ಧರ್ಮದ ಪ್ರಕಾರ ಅವರ ವಿಧಿವಿಧಾನ ನಡೀತಾ ಇದೆ. ಅದಕ್ಕೆ ಆ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಆ ಲಿಂಗಾಯತ ಧರ್ಮದ ಪ್ರಕಾರ ಅವರ ವಿಧಿವಿಧಾನ ನಡೀತಾ ಇದೆ. ತಾವೆಲ್ಲರೂ ಬನ್ನಿ.
ಅಪ್ಪುಗಳು ಈಗ ಮಠದ ಜೊತೆಗೆ ಅವಿನಾಭಾವ ಸಂಬಂಧ ಹೊಂದಿತ್ತು. ಶಿಕ್ಷಣ ಕ್ರಾಂತಿ ದೊಡ್ಡ ಅಪ್ಪರ ಜೊತೆಗೂ ಭಾಳ ಒಡನಾಟ ಇತ್ತು.
ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ಭಾಲ್ಕಿ ಮಠ ಖಂಡ್ರೆ ಮನೆತನ ಒಂದು ನಾಣ್ಯದ ಎರಡು ಮುಖಗಳಂತೆ ಕಾರ್ಯ ಮಾಡ್ತಾ ಬಂದಿದೆ. ಅವರು ಪ್ರತಿಯೊಂದು ಕಾರ್ಯದಲ್ಲಿ ಚನ್ನಬಸವ ಪಟ್ಟದೇವರ ಒಂದು ಸತ್ಸಂಕಲ್ಪಕ್ಕೆ ಅವರು ಎಡಗೈಯಾಗಿ ಬಲಗೈಯಾಗಿ ಅವರು ದುಡಿದಿದ್ದಾರೆ. ಅನುಭವ ಮಂಟಪ ಇರ್ಬೋದು, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಇರ್ಬೋದು, ಸಾಮಾಜಿಕ ಕೆಲಸಗಳಾಗಿರ್ಬೋದು, ಎಲ್ಲ ರಂಗದಲ್ಲಿ ಅವರು ಮಠದ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾರೆ. ಅದಕ್ಕೆ ಅಂಥ ಹಿರಿಯರು, ಅನುಭಾವಿಗಳು, ನಮ್ಮೆಲ್ಲರಿಗೂ ಪೂಜ್ಯರು ಆಗಿರುವಂಥ ಖಂಡ್ರೆಯವರು, ಭೀಮಣ್ಣ ಖಂಡ್ರೆಯವರು ಲಿಂಗೈಕ್ಯರಾಗಿದ್ದು ನಮ್ಮೆಲ್ಲರಿಗೆ ದುಃಖವನ್ನು ಉಂಟು ಮಾಡಿದೆ. ಚನ್ನಬಸವ ಪಟ್ಟದೇವರೇ ಅವರಿಗೆ ಲೋಕನಾಯಕ ಅನ್ನುವಂಥ ಒಂದು ಬಿರುದನ್ನು ಕೊಟ್ಟು ನಿಜವಾಗಿ ಅರ್ಥದಲ್ಲಿ ಲೋಕನಾಯಕರೇ ಅವರವರು.
ಪ್ರತಿಯೊಂದು ವೇದಿಕೆ ಮೇಲೆ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರಿಗೆ ಜಯವಾಗಲಿ ಅಂತ ಅವ್ರಿಗೆ ಜಯಘೋಷ, ನಮ್ಮ ಗುರುಗಳು ಸ್ವತಃ ಗುರುಗಳು ಎದ್ದು ನಿಂತು ಅವ್ರು ಜಯಘೋಷ ಹಾಕ್ತಿದ್ರು. ನಾವೆಲ್ಲ ಕಣ್ಣಾರೆ ಕಂಡಿದ್ವಿ, ನೋಡಿದ್ವಿ.
ಮಠಕ್ಕೂ ಕೂಡ ಇವತ್ತು ಅಪಾರ ನಷ್ಟ ಆಗಿದೆ.
ಹೌದೌದು, ಎಲ್ಲ ಮಠಕ್ಕೂ ಆಗಿದೆ, ನಾಡಿಗೂ ಆಗಿದೆ, ಧರ್ಮಕ್ಕೂ ಆಗಿದೆ, ಎಲ್ಲ ರಂಗದಲ್ಲಿ ಅವ್ರಿಗೆ ನಮ್ಗೆ ಅಪಾರ ನಷ್ಟ, ಸಮಾಜಕ್ಕೂ ನಷ್ಟ ಆಗಿದೆ. ಅಂಥ ನಷ್ಟ ಆಗಿದೆ. ಅದು ನಮ್ಮ ನಷ್ಟ ನಾಡಿಗೆ ನಾಡೇ ದುಃಖ ಸಂತಾಪದಲ್ಲಿ ಇದೆ. ಆದ್ದರಿಂದ ಅಂಥ ಖಂಡ್ರೆಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ.